Hi friends, welcome to Kannada moral stories. ಒಬ್ಬ ಮನುಷ್ಯ ಸತ್ತು ಹೋದನು. ಅವನ ದೇಹದಿಂದ ಆತ್ಮ ಹೊರಬಂದಿತು. ಆತ್ಮ ಸುತ್ತಲೂ ನೋಡಿತು. ಕೈಯಲ್ಲಿ ಒಂದು ದೊಡ್ಡ ಪೆಟ್ಟಿಗೆ ಹಿಡಿದು ದೇವರು ಅವರ ಮುಂದೆ ಬಂದನು. ಭಗವಂತನು, ಮಾನವ, ನಿನ್ನ ಆಯುಷ್ಯ ತೀರಿ ಹೋಗಿದೆ, ಈ ನಿನ್ನ ಜನ್ಮ ಮುಗಿಯಿತು, ಇನ್ನು ನಡೆ ಎಂದು ಹೇಳಿದನು. ಆ ಮನುಷ್ಯ, ಅಯ್ಯೋ, ಇಷ್ಟು ಬೇಗನಾ? ನಾನು ನನ್ನ ಜೀವನದ ಬಗ್ಗೆ ಎಷ್ಟೊಂದು ಕನಸುಗಳನ್ನು ಹೊಂದಿದ್ದೆ. ಮಾನವ, ಈಗ ಏನೂ ಮಾಡಲು ಸಾಧ್ಯವಿಲ್ಲ, ಕಾಲ ಮುಗಿದಿದೆ. ಈಗ ನೀನು ನನ್ನ ಜೊತೆ ಬರಬೇಕು. ನನ್ನ ಜೊತೆ ಬರಬೇಕಾದ ಸಮಯ ನಿನಗೆ ಬಂದಿತು ಎಂದು ಆ ದೇವರು ಹೇಳುತ್ತಾರೆ. ಸ್ವಾಮಿ, ಆ ಪೆಟ್ಟಿಗೆಯಲ್ಲಿ ಏನಿದೆ? ಅದು ಯಾರಿಗೋಸ್ಕರ? ಅದು ನಿನಗಾಗಿ. ನಿನ್ನ ಅಮೂಲ್ಯವಾದ ವಸ್ತುಗಳಿವೆ ಅದರಲ್ಲಿ. ನನಗೋಸ್ಕರ ತಂದಿರುವಂತಹ ಆ ಪೆಟ್ಟಿಗೆಯನ್ನು ನನಗೆ ಕೊಡಿ ಎಂದು ಕೇಳಿದ. ಅದರಲ್ಲಿ ನನಗೋಸ್ಕರ ನೀವು ಏನು ತಂದಿರುವಿರಿ? ನಾನು ನೋಡಬೇಕು. ನನ್ನ ದುಡ್ಡು, ಬಂಗಾರ, ಭೂಮಿ, ನನ್ನ ಎಲ್ಲ ಆಸ್ತಿಯ ಪೇಪರ್ಗಳನ್ನು ತಂದಿರುವಿರಾ ದೇವರೇ ಎಂದು ಅವರು ಕೇಳಿದರು. ಅವೆಲ್ಲ ಭೂತಾಯಿಗೆ ಸಂಬಂಧಿಸಿದವು, ಅವು ಅಲ್ಲೇ ಇರುತ್ತವೆ ಎಂದು ದೇವರು ಹೇಳುತ್ತಾರೆ. ಆಗ ಆ ಮನುಷ್ಯ, ಹಾಗಿದ್ದರೆ ನನ್ನ ನೆನಪುಗಳನ್ನು ತಂದಿರಾ? ಆಗ ದೇವರು ಹೇಳಿದರು, ಅದು ಕಾಲಕ್ಕೆ ಸಂಬಂಧಿಸಿದ್ದು, ಅವು ಯಾವತ್ತಿಗೂ ಕಾಲಗರ್ಭದಲ್ಲಿಯೇ ಸೇರಿ ಹೋಗುತ್ತವೆ. ಆಗ ಆ ಮನುಷ್ಯ ಈ ರೀತಿ ಕೇಳುತ್ತಾನೆ, ಹಾಗಿದ್ದರೆ ನನ್ನ ಪ್ರತಿಭೆ, ನನ್ನ ಸಾಧನೆ ಇರಬಹುದು ಎಂದು ಕೇಳಿದನು. ಆಗ ದೇವರು, ಅದು ಪರಿಸ್ಥಿತಿಗೆ ಸೇರಿರುವಂಥದ್ದು ಎಂದು ಹೇಳುತ್ತಾರೆ. ಹಾಗಾದರೆ ನೀವು ನನ್ನ ತಂದೆ ತಾಯಿಯನ್ನು ತಂದಿರಾ? ಅವರು ಕೇವಲ ಪಾತ್ರಧಾರಿಗಳು ಮಾತ್ರ. ಹಾಗಾದರೆ ನನ್ನ ಸ್ನೇಹಿತರು ಇದ್ದಾರಾ ಅದರಲ್ಲಿ? ಆಗ ದೇವರು ಹೇಳುತ್ತಾರೆ, ಅವರು ಕೇವಲ ನಿನ್ನ ಜೊತೆ ಸ್ವಲ್ಪ ದೂರಕ್ಕೆ ಮಾತ್ರ ಬರುವ ಪ್ರಯಾಣಿಕರು ಅಷ್ಟೇ. ಹಾಗಾದರೆ ಅದರಲ್ಲಿ ನನ್ನ ಹೆಂಡತಿ, ಮಕ್ಕಳು ಇರುತ್ತಾರೆ ಎಂದು ಹೇಳಿದನು ಆ ಮನುಷ್ಯ. ಅವರು ನೀನು ಈ ಭೂಮಿಯಲ್ಲಿ ಆಡಿದ ನಾಟಕಕ್ಕೆ ಒಂದು ಪಾತ್ರಧಾರಿಗಳು ಅಷ್ಟೇ ಎಂದು ಭಗವಂತ ಹೇಳಿದನು. ಆಗ ಆ ಮನುಷ್ಯ ಕೇಳಿದ, ಹಾಗಾದರೆ ಅದರಲ್ಲಿ ಖಂಡಿತವಾಗಿಯೂ ನನ್ನ ಶರೀರವಿರುತ್ತದೆ. ಮಗನೇ, ಅದು ಮಣ್ಣಿನಲ್ಲಿ ಸೇರಬೇಕಾದದ್ದು. ನೀನು ಇಷ್ಟು ದಿನ ಅದರಲ್ಲಿ ಬಾಡಿಗೆಗೆ ಇದ್ದೆ, ಈಗ ಅದು ಹೊರಟು ಹೋಯಿತು ಎಂದು ಹೇಳಿದರು. ಸ್ವಾಮಿ, ಹಾಗಿದ್ದರೆ ನನ್ನ ಆತ್ಮ ಇದೆಯಾ ಅದರಲ್ಲಿ ಎಂದು ಕೇಳಿದ ಆ ಮನುಷ್ಯ. ಆತ್ಮ ನಿನ್ನದು ಹೇಗಾಗುತ್ತದೆ? ಅದು ನನ್ನದು ಎಂದು ದೇವರು ಹೇಳುತ್ತಾರೆ. ಆಗ ಮನುಷ್ಯ, ಇಷ್ಟಕ್ಕೂ ಅದರಲ್ಲಿ ಏನಿದೆ, ನಾನು ತಿಳಿದುಕೊಳ್ಳಬೇಕೆಂದು ಕೇಳುತ್ತಾನೆ. ನನಗೆ ಆ ಪೆಟ್ಟಿಗೆ ಕೊಡಿ ಎಂದು ದೇವರ ಕೈಯಲ್ಲಿಂದ ತೆಗೆದುಕೊಂಡು ಅವನು ತುಂಬಾ ಬೇಗ ಓಪನ್ ಮಾಡುತ್ತಾನೆ ಆ ಪೆಟ್ಟಿಗೆಯನ್ನು. ಆದರೆ ಅದನ್ನು ನೋಡಿ ಅವನ ಕಣ್ಣಲ್ಲಿ ನಿರಾಸೆ ಉಂಟಾಯಿತು. ಅದರಲ್ಲಿ ಏನೂ ಇರಲಿಲ್ಲ, ಅದು ಖಾಲಿಯಾಗಿತ್ತು. ಮನುಷ್ಯ ಸತ್ತ ನಂತರ ಅವನ ಜೊತೆ ತೆಗೆದುಕೊಂಡು ಬರುವುದು ಏನೂ ಇರುವುದಿಲ್ಲ ಎಂದು ಹೇಳುವುದಕ್ಕೆ ದೇವರು ಖಾಲಿ ಪೆಟ್ಟಿಗೆಯನ್ನು ತೆಗೆದುಕೊಂಡು ಬಂದರು ಎಂದು ಅವನಿಗೆ ಈಗ ಅರ್ಥವಾಯಿತು.
ಜೀವಿಸಿದ ಕಾಲವೆಲ್ಲ ನನ್ನವರು, ನನ್ನ ಆಸ್ತಿ, ನನ್ನ ಸಂಪಾದನೆ, ನನ್ನ ದುಡ್ಡು, ಇನ್ನೂ ಏನೋ ಸಾಧಿಸಬೇಕು, ಇನ್ನೂ ಎಷ್ಟೋ ದುಡ್ಡು ಸಂಪಾದನೆ ಮಾಡಬೇಕು ಎನ್ನುವ ಆಸೆಯಲ್ಲಿ ದೇವರನ್ನು ನೆನೆಯುವುದನ್ನು ಮರೆತು ಬಿಟ್ಟೆನು ಎಂದು ಅವನು ತುಂಬಾ ನೊಂದುಕೊಂಡನು. ಆ ರೀತಿ ಬಾಧೆ ಪಡುತ್ತಾ ದೇವರನ್ನು ಕೇಳಿದ, ದೇವರೇ, ನನಗೋಸ್ಕರ ಏನಾದರೂ ಇದೆಯಾ ಎಂದು. ಆಗ ದೇವರು ಹೇಳಿದರು, ನೀನು ಜೀವಿಸಿದಂತಹ ಪ್ರತಿ ಕ್ಷಣವೂ ನಿನ್ನದೇ. ಆ ಸಮಯದಲ್ಲಿ ನೀನು ಮಾಡಿದಂತಹ ಒಳ್ಳೆಯದು ಕೆಟ್ಟವುದು ಎಲ್ಲ ನಿನಗೇ ಸೇರಿರುವಂಥದ್ದು. ನೀನು ಮಾಡಿದ ಪಾಪ ಪುಣ್ಯಗಳು ಖಂಡಿತವಾಗಿಯೂ ನಿನ್ನ ಹಿಂದೆ ಬರುತ್ತವೆ. ಆದ್ದರಿಂದ ಯಾವಾಗಲೂ ಧರ್ಮವನ್ನು ಅನುಸರಿಸುತ್ತಾ, ಒಳ್ಳೆಯದನ್ನು ಮಾಡುತ್ತಾ, ದೇವರ ನಾಮವನ್ನು ಸ್ಮರಿಸುತ್ತಾ ನಿನ್ನ ಕರ್ತವ್ಯಗಳನ್ನು ಧರ್ಮವಾದ ರೀತಿಯಲ್ಲಿ ನಿರ್ವಹಿಸಬೇಕು. ಯಾರಿಗೂ ನೋವು ಕೊಡಬಾರದು. ಪಶ್ಚಾತ್ತಾಪ ಪಟ್ಟವರನ್ನು ಕ್ಷಮಿಸಬೇಕು. ಕೆಟ್ಟ ಕೆಲಸಗಳನ್ನು ಮಾಡಬಾರದು. ಎಲ್ಲರಿಂದ ಯಾವಾಗಲೂ ಒಳ್ಳೆಯದನ್ನೇ ಸ್ವೀಕರಿಸಬೇಕು. ಕೆಟ್ಟದ್ದನ್ನು ಯಾವಾಗಲೂ ತ್ಯಜಿಸಬೇಕು. ಮಾನವ ಸೇವೆಯಲ್ಲಿ ಮಾಧವನ ಸೇವೆ ಎಂದು ನೆನೆಸಿಕೊಳ್ಳಬೇಕು ಎಂದು ಹೇಳಿದರು ದೇವರು.